ಆಸಮ್ ಮೂವಿ ಸರ್, ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ನು ತುಂಬ ಚೆನ್ನಾಗಿದೆ. ಕಾಮಿಡಿ ಅಂತೂ ಎಕ್ಸ್ಟ್ರಾಡಿನರಿ ಆಗಿದೆ. ಲೂಸ್ ಮಾಧವ್ ಅವರು ಆ್ಯಕ್ಟಿಂಗ್ ಅಂತೂ ಸೈಕ್ ಆಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ ಅಣ್ಣ, ಮಲ್ಕೊಂಡ್ಬಿಟ್ಟಿದೆ.
ಚೆನ್ನಾಗಿದೆ ಬ್ರೋ. ತುಂಬ ದಿನ ಆದಮೇಲೆ out and out comedy movie ಬಂದಿದೆ. ಇಂಥ ಮೂವಿ ಬಂದು ನೋಡಬೇಕು, ಜನನೇ ಇಲ್ಲ, ಬರಬೇಕು.
ಕಿರಿಕ್ ಪಾರ್ಟಿ ಎಷ್ಟು ನಿಮಗೆ ಮಜಾ ಕೊಡ್ತೋ ಅದಕ್ಕಿಂತ ಡಬಲ್ ಅಷ್ಟು ಮಜಾ ಕೊಡುತ್ತೆ. ಒಂದು 2 ಅವರ್ ಟೈಮ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಬೇಕಾದ್ರೆ ಇನ್ನೊಂದ್ಸಲ ಸಾಯಂಕಾಲನೂ ಬಂದು ನೋಡ್ಬೋದು, ಅಷ್ಟು ಮಜಾ ಸಿಗುತ್ತೆ ಫಿಲಮು. ತುಂಬ ಚೆನ್ನಾಗಿದೆ ಫಿಲಮು. ಯಾರೋ ಡೈರೆಕ್ಟರ್ ಹೊಸಬ್ರು ಅನ್ಸುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ಕನ್ನಡ ಪಿಕ್ಚರ್ ನೋಡಿದ್ರೆ ಇನ್ಯಾವ ಪಿಕ್ಚರ್ ನೋಡೋಣ ಗುರು, ಚೆನ್ನಾಗೈತೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. Full comedy sir, comedy super ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ ಕಾಮಿಡಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೂವಿ. ಇದು ಒಳ್ಳೆ ಕಾಮಿಡಿ ಇದೆ, ಎಲ್ಲ ಎಲಿಮೆಂಟ್ಸ್ ಸಖತ್ತಾಗಿದೆ, ಒಳ್ಳೆ ರೈಟಿಂಗು, ಡೈಲಾಗ್ಸ್ ಎಲ್ಲ ಸಖತ್ತಾಗಿದೆ. ಅಭಿಜಿತ್ಗೆ ಒಳ್ಳೆ ಡೆಬ್ಯೂ ಡೈರೆಕ್ಟರ್ ಆಗಿ, ತುಂಬ ತುಂಬ ಸಖತ್ತಾಗಿದೆ. ಎಲ್ಲರ ಆ್ಯಕ್ಟಿಂಗು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ ಸರ್, ಇಷ್ಟ ಆಯಿತು, ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಒಳ್ಳೆ ಟೈಮ್ ಪಾಸ್ ಮಾಡ್ಬೋದು. ಆ ಮಧ್ಯ ಮಧ್ಯದಲ್ಲಿ ಒಳ್ಳೊಳ್ಳೆ ಡೈಲಾಗ್ಗಳನ್ನ ಇಂಟರ್ಪ್ರೇಟ್ ಮಾಡಿರೋದು ಚೆನ್ನಾಗಿದೆ. ಲೂಸ್ ಮಾಧವ್ ಅವ್ರ ಆ್ಯಕ್ಟಿಂಗು ಮಾಮೂಲಿ ಮೊದಲು ಹೆಂಗಿದೆಯೋ ಅದೇ ಥರ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಅದನ್ನು ಔಟ್ಪುಟ್ಟು. Thank you.
ಎಲ್ಲ ಫುಲ್ ಹ್ಯೂಮರ್ ಓರಿಯೆಂಟೆಡ್ ಥರ ಅನಿಸ್ತು, ಚೆನ್ನಾಗಿದೆ.
ಲೂಸ್ ಮಾದ ಆ್ಯಕ್ಟಿಂಗ್ ಎಲ್ಲ ಯಾವ ಥರ ಇತ್ತು?
ಚೆನ್ನಾಗಿತ್ತು, ತುಂಬ ದಿನ ಆದ್ಮೇಲೆ ನೋಡಿದ್ದು ನಾನು, ಚೆನ್ನಾಗಿತ್ತು.
ಕಾಮಿಡಿ ಸೀನ್ಸ್ ಎಲ್ಲ ವರ್ಕ್ ಆಗಿದಾವ ಹೆಂಗೆ? ಕಾಮಿಡಿ ಸೀನ್ಸ್ ವರ್ಕ್ ಆಗಿದೆನಾ?
ವರ್ಕ್ ಆಗಿದೆ. ಸೆಕೆಂಡ್ ಹಾಫ್ ಒಂದೊಂದ್ಸಲ ಬೋರ್ ಆಯಿತು.
ಸೂಪರ್ ಆಗಿತ್ತು ಸರ್ ಮೂವಿ. ದಿಗಂತ್ ಅವರು, ಲೂಸ್ ಮಾದ, ಅಚ್ಯುತ್ ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯಿತು. ನಕ್ಕಿ ನಕ್ಕಿ ಬೇಜಾರಾಗ್ಬಿಟ್ಟು ಎಷ್ಟು ಅಂತ ನಗದು ಅಂತ ಕೆನ್ನೆಲ್ಲ ನೋಯ್ತಾ ಇದೆ.
ಏನೋ ಅನಿಸ್ಲಿಲ್ಲಪ್ಪ, ಸಿಕ್ಕಾಪಟ್ಟೆ ಲ್ಯಾಗು, ಫೋರ್ಸ್ಫುಲ್ ಕಾಮಿಡಿ, ಸ್ಟ್ರಕ್ಚರ್ ಇಲ್ಲ, ಫ್ರೇಮಿಂಗ್ ಇಲ್ಲ, ಡೈರೆಕ್ಷನ್ ಅಂತೂ ಏನೋ ಕಾಟಾಚಾರವಾಗಿ ಮಾಡಿದ್ದಾರೆ. ನನಗೇನೋ not worth it movie. 250 ರೂಪಾಯಿ ಕೊಟ್ಟು ವೇಸ್ಟ್ ಅನಿಸ್ತು ನನಗಂತೂ. ಲೂಸ್ ಮಾದವ್ರು ಅದೇ ಫೋರ್ಸ್ಫುಲ್ ಕಾಮಿಡಿ, ಸುಮ್ಮನೆ ಅವ್ರನ್ನ ರಿಷಬ್ ಶೆಟ್ಟಿ ಅವ್ರನ್ನ ಪರವಾಗಿ ತಂದಿದಾರಲ್ಲ, ಸದ್ಯ ರಿಷಬ್ ಶೆಟ್ಟಿ ಮಾಡ್ದಿದ್ದು ಒಳ್ಳೇದಾಯ್ತು. ಲೂಸ್ ಮಾದವ್ರದ್ದು ಏನು ಆರೆಂಜ್ ಕಾಮಿಡಿ ವರ್ಕೌಟ್ ಆಗಿಲ್ಲ. ನಗು ಅಂತೂ ಬಂದಿಲ್ಲ ನನಗಂತೂ ಒಂದು ಸೀನಲ್ಲೂ. 2.5 ಅವರ್ ಮೂವಿ, 4 ಅವರ್ ಮೂವಿ ಅನಿಸ್ತು.